ಯುವಕರ ಆಶಾಕಿರಣ, ಯುವಕರ ಏಳಿಗೆಗೆ ಶ್ರಮಿಸುತ್ತಿರುವ ಯುವಕರ ಕಣ್ಮಣಿ ಅನಿಕೇತ್ ಪಟ್ಟಣ್ ಇವರ ಹೆಸರು ರಾಮದುರ್ಗ ಕ್ಷೇತ್ರದಲ್ಲಿ ಹೆಸರುವಾಸಿಯಾಗಿದೆ. ಕಾರ್ಯಕರ್ತರ ನೋವು, ಜನರ ಸಂಕಷ್ಟ ಇವೆಲ್ಲವನ್ನ ಆಲಿಸುತ್ತಾ ಬಂದಿರುವ ಇವರಿಗೆ ಕಾಂಗ್ರೆಸ್ ಪಕ್ಷ ಇವರ ಕಾರ್ಯಕ್ಕೆ ಮೆಚ್ಚಿ ರಾಮದುರ್ಗ ತಾಲೂಕಿನ ಯುವ ಕಾಂಗ್ರೆಸ್ ಸಮಿತಿಯ ಸದಸ್ಯರನ್ನಾಗಿ ಆಯ್ಕೆ ಮಾಡಿದೆ. ಇನ್ನು ರಾಮದುರ್ಗ ಪಟ್ಟಣದಲ್ಲಿ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಕಾರ್ಯಕಾರಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯಲ್ಲಿ ಶಾಸಕರಾದಂತಹ ಅಶೋಕ್ ಪಟ್ಟಣ್ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಹುಲ್ ಜಾರಕಿಹೊಳಿ, ಕಾರ್ತಿಕ್ ಪಾಟೀಲ್ ಭಾಗಿಯಾಗಿದ್ದು, ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದ ಸ್ಥಳೀಯ ಶಾಸಕ ಅಶೋಕ್ ಪಟ್ಟಣ್, ಈಗಿನ ಯುವಕರು ದುಶ್ಚಟಕ್ಕೆ ಹಾಳಾಗಬೇಡಿ, ಯುವಕರು ಮುಂದಿನ ದೇಶದ ಬೆನ್ನೆಲುಬಾಗಿ ಎಂದು ಯುವಕರಿಗೆ ಕರೆಯನ್ನ ನೀಡಿದ್ದಾರೆ. ಇನ್ನು ರಾಮದುರ್ಗ ತಾಲೂಕಿನ ಯುವ ಕಾಂಗ್ರೆಸ್ ಸಮಿತಿಯ ಸದಸ್ಯರಾಗಿ ಅನಿಕೇತ್ ಪ್ರದೀಪ್ ಪಟ್ಟಣ್ ಆಯ್ಕೆ ಮಾಡಿದ್ದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ಬಿಟ್ಟು ಸಂಘಟನೆಗೆ ಚತುರಾಗಿ ಮುಂದೆ ಕಾಂಗ್ರೆಸ್ ಪಕ್ಷ ದೇಶ ಕಟ್ಬೇಕಾದ್ರೆ ನಿಮ್ದೇ ಮುಖ್ಯ ಕಾರ್ಯ ಆಗಿರ್ತದೆ. ಎಲ್ಲ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ನೀವೇನ್ ಮಾಡ್ತಿರೋ, ಆಮೇಲೆ ಬೂತ್ ಕಮಿಟಿಗಳು ಏನ್ ಮಾಡ್ತಾರೆ, ಯುವಕರೇ ಇರ್ಬೇಕು ಎಲ್ಲ ಬೂತ್ ಕಮಿಟಿಗಳಿಗೆ. ಯುವಕರಿದ್ರೆ ಅದು ಚುನಾವಣೆ ಬೇರೆ ಆಗ್ತದೆ. ಯುವಕರು ಎಲ್ಲಾ ಕಡೆ ಬೂತ್ ಒಳಗೆ ಯುವಕ ಕಾಂಗ್ರೆಸ್ ಅವರು ಬ್ಯಾಟ್ ಹಾಕೊಂಡು ನಮ್ಮ ಶಾಲೆ ಹಾಕೊಂಡು ಕೂತ್ಕೊಂಡ್ರೆ ಅದು ಕಳನೆ ಬರೀತದೆ. ಅದೊಂದು ಅವಾಗ್ಲೇ ನಾವು ಗೆಲುವಿನ ತರ ಬಿಂಬಿಸ್ಬೇಕಂತ ನೀವು ಯುವಕರೆಲ್ಲ ರೆಡಿ ಆಗ್ಬೇಕು ಅಂತ ಹೇಳಿ ರಾಹುಲ್ ಗಾಂಧಿ ಅವ್ರಿಗೆ.
ಆಗಿರ್ಬೋದು, ಕಾರ್ಮಿಕ ವರ್ಗದವರಾಗಿರ್ಬೋದು, ರೈತರಿಗಾಗಿರ್ಬೋದು, ಎಲ್ಲ ವರ್ಗದ ಜನರಿಗೆ ನೇರವಾಗಿ ಯಾರೋ ಒಂದು ಮಧ್ಯವರ್ತಿ ಇಲ್ಲದೆ ನೇರವಾಗಿ ಅವರ ಅಕೌಂಟಿಗೆ ಇವತ್ತು ದುಡ್ಡು ಹೋಗ್ತಾ ಇದೆ. ಇವತ್ತು ಕನಿಷ್ಠ ಒಂದು ಕುಟುಂಬಕ್ಕೆ ಬಹುಶಃ ಈ ಅನೇಕ ಯೋಜನೆ, ಎಲ್ಲ ಯೋಜನೆ ಕೇಳಿ 5,000ಕ್ಕಿಂತ ಹೆಚ್ಚು ಅವರಿಗೆ ಉಳಿತಾಯ ಒಂದು ಸಾಮಾನ್ಯ ಅವರ ದಿನನಿತ್ಯ ಜೀವನದಲ್ಲಿ ಆಗ್ತಾ ಇದೆ. ಇವತ್ತು 1,000 ಕೋಟಿ ಬಜೆಟ್ ಅನ್ನ ಈ 5 ಗ್ಯಾರಂಟಿಗಳಿಗೆ ಮೀಸಲಾಗಿಟ್ಟಿದ್ದಾರೆ.
ಮನುಷ್ಯನ್ ಬಡದೇ ಇಲ್ಲ.
ಈ ಬಜೆಟ್ ಅನ್ನ ಮೀರಿ ಮತ್ತೆ ವಿವಿಧ ಇಲಾಖೆಗಳ ಅಭಿವೃದ್ಧಿ ಯೋಜನೆಗಳು ಕೂಡ ಅವರು
ಅದು ಹಂಗ ಅದ ಕ್ವಾಣ ಇದ್ದಂಗ ಅದು.
ಅನುದಾನವನ್ನ ಕೊಡ್ತಾ ಇದ್ದಾರೆ. 52,000 ಕೋಟಿ ಯೋಜನೆಯನ್ನ ಗ್ಯಾರಂಟಿಗಳಿಗೆ ಕೊಟ್ಟು ಮತ್ತೆ ವಿವಿಧ ಇಲಾಖೆಗಳನ್ನ ಅನುದಾನಕ್ಕೆ ಕೊಡ್ತಾ ಇದ್ದಾರೆ. ಅದಕ್ಕೆ ಇದು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾಗ ಮಾತ್ರ ಸಾಧ್ಯ ಅಂತ ಈ ಸಲ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ಅಷ್ಟಾಗಿ ಅಚ್ಚುಕಟ್ಟಾಗಿ.
ಇದು ನಮ್ಮ ಎಜುಕೇಶನ್ ಅಲ್ಲಿ, ನಮ್ಮ ಶಿಕ್ಷಣದಲ್ಲಿ ಮತ್ತೆ ರೋಜ್ಗಾರಿಕೆಯನ್ನು ಬಹಳ ಇತ್ತೀಚೆಗೆ ನಮ್ಮ ಯುವಕರಲ್ಲಿ ಬಹಳ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗ್ತಿದೆ. ಇದು ಯಾಕೆ ಅಂತಂದ್ರೆ ನಮ್ಮ ಎಲ್ಲ ಹಳ್ಳಿ ಪ್ರದೇಶದಲ್ಲಿ ಶಿಕ್ಷಣಕ್ಕೆ ಯಾಕೋ ವ್ಯಾಲ್ಯೂ ಅಷ್ಟು ಕೊಡ್ತಿಲ್ಲ. ನಮ್ಮ ಸರ್ಕಾರದಿಂದ ಎಷ್ಟೇ ಸವಲತ್ತಿದ್ರು, ಎಷ್ಟೇ ನಾವು ಅನುಕೂಲ ಮಾಡ್ತಿದ್ರು, ಮುಖ್ಯವಾಗಿ ಹೆಣ್ಮಕ್ಳಿಗೆ ಯಾಕೋ ಏನೋ ಗೊತ್ತಿಲ್ಲ, ಬಟ್ 10th ಆಗಿದ ತಕ್ಷಣ ಮನೇಲಿ ಬೇಡ ಓದೋದು ಹೆಣ್ಮಕ್ಳು ಅದು ಇದು ಅಂತ ಕಾರಣ ಹೇಳಿ ಶಾಲೆ ಬಿಡಿಸ್ತಿದ್ದಾರೆ. ದಯವಿಟ್ಟು ನಾವು ಇವತ್ತು ಯೂತ್ ಕಾಂಗ್ರೆಸ್ ವತಿಯಿಂದ ನಾನು ಕೇಳ್ಕೊಳ್ಳೋದು ಅದೇ ಒಂದೇ ಅಂದ್ರೆ, ನಾವು ನಮ್ಮ ಪ್ರಯತ್ನ ಪಡ್ಬೇಕು. ನನ್ಗೆಲ್ಲ ನನ್ನ ಯೂತ್ ಕಾಂಗ್ರೆಸ್ ಬಳಗಕ್ಕೆ ಹೇಳೋದು ಅದೇ ಅಂತ ಅಂದ್ರೆ, ನಾವೆಲ್ಲ ನಮ್ಮ ಎಲ್ಲ ಹಳ್ಳಿಯಲ್ಲೂ ಹೋಗ್ಬಿಟ್ಟು ನಮ್ಮ ಎಲ್ಲ ನಮ್ಮ ಜನರಿಗೆ ನಮ್ಮ ಎಜುಕೇಶನ್, ನಮ್ಮ ಶಿಕ್ಷಣ ಎಷ್ಟು ಇಂಪಾರ್ಟೆಂಟ್ ಅಂತ ತಿಳಿಸ್ಕೊಡಬೇಕಾದಂತ ಅಗತ್ಯ ಬಹಳ ಇದೆ. ಇವತ್ತು ಈ ಅನ್ಎಂಪ್ಲಾಯ್ಮೆಂಟ್ ಅನ್ನೋದು ಎಷ್ಟು ಇದಕ್ಕೆ ಬೆಳೆದಿದೆ ಈಗಿನ ಜನರೇಷನ್ ಅಲ್ಲಿ ಅಂದ್ರೆ, ನಮ್ಮ ಅಪ್ಪ ಅಮ್ಮ ಎಲ್ಲ ಎಷ್ಟು ನಮ್ಮನ್ನೆಲ್ಲ ಕಷ್ಟಪಟ್ಟು ಬೆಳೆಸಿ ಓದಿಸಿ ಎಲ್ಲ ಮಾಡಿ ಲಾಸ್ಟಿಗೆ ಒಂದ್ ಫೈನ್ ಡೇ ನಾವು ಅನ್ಎಂಪ್ಲಾಯ್ಮೆಂಟ್, ನಮ್ಗೆ ಕೆಲಸ ಇಲ್ಲ, ರೋಜ್ಗಾರ ಇಲ್ಲ ಅಂದ್ರೆ ಎಷ್ಟು ಬೇಜಾರಾಗುತ್ತೋ ಅದಕ್ಕಿಂತ ಹೆಚ್ಚು ನಮ್ಮ ಯುವಕರಿಗೆ ಅಷ್ಟು ಬೇಜಾರಾಗ್ತಿದೆ. ಅದಕ್ಕೋಸ್ಕರ ಅಂತಾನೆ ನಮ್ಮ ಕರ್ನಾಟಕ ಸರ್ಕಾರ ಈಗ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಹಾಗೂ DK.